ಹಾಯ್ ಫ್ರೆಂಡ್ಸ್, ಇದು ಮಿಲೆಟ್ಸ್ ನವಣೆ ಅಂತೀವಲ್ಲ, ನವಣೆ. ಈ ಮಿಲೆಟ್ಸ್ನ ಯೂಸ್ ಮಾಡಿಕೊಂಡು ಒಂದು ಹೆಲ್ದಿ ಡಿಶ್ ಮಾಡೋದನ್ನ ತೋರಿಸ್ತೀನಿ. ಫಸ್ಟು ಒಂದು ಚಿಕ್ಕದು ಬಾಣಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಆ ಬಾಣಲಿಗೆ ಇದು ಹೆಸರು ಬೇಳೆ, ಒಂದು ಬಟ್ಲು ಹೆಸರು ಬೇಳೆ ತೊಗೊಂಡಿದ್ದೀನಿ. ಹೆಸರು ಬೇಳೆನ ಸ್ವಲ್ಪ ಹಾಗೆ ಹುರ್ಕೋಬೇಕು, ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಇದು ಕೆಂಪಗೆ ಹುರ್ಕೊಂಡು ಹಾಕಿದ್ದೆ. ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಒಂದು ಕುಕ್ಕರ್ಗೆ ತೊಗೋತಾ ಇದ್ದೀನಿ. ಹಾಗೆ ಈ ಮಿಲೆಟ್ಸ್ ಏನಿತ್ತಲ್ಲ ಅದು ಕೂಡ ಇವೆರಡು ಸ್ವಲ್ಪ ಈಗ ನೀರಲ್ಲಿ ತೊಳ್ಕೊಬೇಕು. ಇದು ತೊಳ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು 2ರಿಂದ 3 ವಿಷಲು ಕೂಗಿಸ್ಕೋಬೇಕು. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು 3 ವಿಷಲು ಕೂಗಿಸ್ಕೊತಾ ಇದ್ದೀನಿ. ಇದು ಕುಕ್ಕರ್ ಕೂಗಿ ಆಗಿದೆ, ಈ ಥರ ಆಗಿರುತ್ತೆ. ಒಂದು ಕಡಾಯಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಎಣ್ಣೆ ಕಾಯುವಾಗ ಒಂದು 4 ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆ ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಈಗ ಕರಿಬೇವಿನ ಸೊಪ್ಪು ಮತ್ತು ಒಂದು 3 ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಅರ್ಶಿನದ ಪುಡಿ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ತುರಿದಿರೋ ಅಂಥ ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇದು ಬೇಯಿಸ್ಕೊಂಡಿದ್ದೀವಲ್ಲ ಹೆಸರು ಬೇಳೆ ಮತ್ತು ಮಿಲೆಟ್ಸ್, ಅದನ್ನು ಹಾಕ್ಕೊತಾ ಇದ್ದೀನಿ.
ಇದಕ್ಕೀಗ ಮೆಣಸಿಂದು ಕಾಳಿರುತ್ತಲ್ಲ, ಕಾಳು ಮೆಣಸು, ಅದನ್ನು ಕುಟ್ಟಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಕಾಳು ಮೆಣಸು ಪೌಡ್ರು ಮತ್ತು ಕೊತ್ತಂಬರಿ ಸೊಪ್ಪು. ಇದು ಫೈನಲಾಗಿ ರೆಡಿ ಆಗಿದೆ. ಸ್ವಲ್ಪ ಒಂದೆರಡು ನಿಮಿಷ ಬೇಯಬೇಕಷ್ಟೆ. ಇದು ಮಿಲೆಟ್ಸು ಮತ್ತು ಹೆಸರುಬೇಳೆ ಎಲ್ಲ ಫಸ್ಟೇ ಕುಕ್ ಆಗಿರೋದ್ರಿಂದ ಜಾಸ್ತಿ ಹೊತ್ತು ಬೇಯಬೇಕು ಅಂತೇನಿಲ್ಲ, ಒಂದೆರಡು ನಿಮಿಷ ಅಷ್ಟೇ. ಯಾರು ಈ ಶುಗರ್ ಇದ್ದಂಥವರು ಅನ್ನದಿಂದ ಮಾಡಿರೋ ಪೊಂಗಲ್ಲು ಕೊಟ್ಟರೆ ಶುಗರ್ ಇದೆ ಜಾಸ್ತಿ ರೈಸ್ ತಿನ್ನಲ್ಲ ಅಂತಾರಲ್ಲ, ಅಂಥವ್ರಿಗೆ ಈ ಥರ ಮಿಲೆಟ್ಸಿಂದ ಮಾಡಿ ಈ ಪೊಂಗಲ್ನ ಕೊಡ್ಬೋದು. ಆಲ್ಮೋಸ್ಟ್ ಪೊಂಗಲ್ ಥರನೇ ಇದು ಮಾಡೋದು. ಅದಕ್ಕೆ ಅನ್ನ ಮತ್ತು ಹೆಸರುಬೇಳೆ ಹಾಕ್ಕೊತೀವಿ, ಅಕ್ಕಿ ಮತ್ತು ಹೆಸರುಬೇಳೆ ಹಾಕ್ಕೊತೀವಿ. ಇದಕ್ಕೆ ಮಿಲೆಟ್ಸ್ ಯೂಸ್ ಮಾಡಿದ್ದೀನಿ. ನವಣೆ ಯೂಸ್ ಮಾಡಿಕೊಂಡು ಮಾಡಿರೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಒಂದು ಸತಿ ಟ್ರೈ ಮಾಡಿ. ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಉಪ್ಪೆಲ್ಲ ನಾನು ಕುಕ್ಕರಲ್ಲಿ ಮಿಲೆಟ್ಸ್ ಕೂಗಿಸುವಾಗೆ ಹಾಕಿರೋದ್ರಿಂದ ಮತ್ತೇನು ಉಪ್ಪು ಹಾಕ್ಕೊಂಡಿಲ್ಲ, ಉಪ್ಪು ಅಷ್ಟೇ ಸಾಕು. ಫೈನಲಾಗಿ ಈ ಥರ ಕಾಣಿಸುತ್ತೆ. Thank you.